Hi hello welcome back to my channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ತುಂಬ ಜನ ಹೆಚ್ಚಾಗಿ ಕ್ಯಾನ್ವಾಸ್ ಪೇಪರ್ನ ಯೂಸ್ ಮಾಡಿ ಈ ಥರ ಪ್ಯಾಚ್ ವರ್ಕನ್ನು ಮಾಡ್ತಾರೆ. ಬಟ್ ನಾನಿಲ್ಲಿ ಅರ್ಜೆಂಟಿಗೆ ನನಗೆ ಪ್ಯಾಚ್ ವರ್ಕ್ ಮಾಡಲಿಕ್ಕೆ ಕ್ಯಾನ್ವಾಸ್ ಸಿಗಲಿಲ್ಲ ಅಂತ ಹೇಳಿ ಈ ಥರ ಟ್ರಾನ್ಸ್ಪರೆಂಟ್ ಕವರ್ ಇತ್ತು. ಸೊ ಹಾಗಾಗಿ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಪ್ಯಾಚ್ ವರ್ಕ್ ಮಾಡೋಣ ಅಂತ ಹೇಳಿ ಸೊ ಅದನ್ನು ಯೂಸ್ ಮಾಡ್ಕೋತಾ ಇದ್ದೆ. ಹಾಗೆ ಇಲ್ಲಿ ಹೊಸದಾಗಿ ನಾನು ಅಂದರೆ ಫಸ್ಟ್ ಟೈಮ್ ಒಂದು ಬ್ಲೌಸನ್ನು ಹೊಲಿದಿದ್ದೆ, ತುಂಬ ಪರ್ಫೆಕ್ಟಾಗಿ ಬಂದಿತ್ತು. ಈ ಥರ ಇದು ಹೊಸ ಟ್ರೆಂಡ್ ಏನಿದೆ, ಈ ಥರ ಪ್ಲೇಟ್ಸ್ ಮಾಡಿ ಸ್ಲೀವ್ಸಲ್ಲಿ ಹಾಫ್ ಸ್ಲೀವ್ಸ್ ಪ್ಲೇಟ್ಸ್ ಬರುತ್ತೆ, ಇನ್ನೊಂದು ಅರ್ಧ ಪ್ಲೇನ್ ಸ್ಲೀವ್ಸ್ ಬರುತ್ತೆ. ಸೊ ಅದನ್ನು ಟ್ರೈ ಮಾಡೋಣ ಅಂತ ಹೇಳಿ ಸೊ ಆ ಬ್ಲೌಸನ್ನು ರೆಡಿ ಮಾಡ್ತಾ ಇದ್ದೆ. ಫೈನಲ್ ಆಗಿ ಹೇಗೆ ಬಂತು ಅಂತ ಹೇಳಿ ನಾನು ಈ ಬ್ಲೌಸ್ ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ, ಕನ್ಫ್ಯೂಷನ್ಸ್ ಇದ್ದರೆ ಸ್ಟಿಚಿಂಗ್ ಬಗ್ಗೆ ಏನಾದರೂ ಕೇಳ್ಬೋದು, ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ. ಇದು ಮಾರ್ನಿಂಗ್ ಮಗನಿಗೆ ಇವಾಗ ನಾನು ಸ್ವಲ್ಪ ತುಂಬ ಪೋಖ್ರಿ ಇದ್ದಾನೆ ಅಂತ ಹೇಳಿ ಯೋಗ ಮಾಡಿಸಿದ್ರೆ ಸ್ವಲ್ಪ ಅವನಿಗೆ ಕಾನ್ಸಂಟ್ರೇಷನ್ ಬರುತ್ತೆ ಅಂತ ಹೇಳಿ ಸೊ ಇದೊಂದು ಅಭ್ಯಾಸ ಮಾಡಿಸ್ತಾ ಇದ್ದೀನಿ. ಅವನು ಸ್ಕೂಲಿಗೆ ಹೋಗುವಾಗ ಸ್ವಲ್ಪ ಬೇಗ ಹೇಳ್ತಾನೆ, ತಂಗಿ ಆದರೆ ಲೇಟಾಗಿ ಹೇಳ್ತಾಳೆ. ಇವಾಗ ಮಳೆ ಇರೋ ಕಾರಣ ಒಂದು ವಾರದಿಂದ ಪುನಃ ರಜೆ ಕೊಡ್ತಾ ಇದ್ದಾರೆ. ಸೊ ಹೇಳುವಾಗ ಸ್ವಲ್ಪ ಲೇಟ್ ಮಾಡ್ತಾನೆ. ಹಾಗೆ ಅವಳು ಒಟ್ಟಿಗೆ ಇದ್ಲು ಅಂತ ಅಂದರೆ ಅವನು ಯೋಗ ಮಾಡೋದನ್ನು ನೋಡಿ ಅವಳು ಇವಾಗ ಸ್ಟಾರ್ಟ್ ಮಾಡ್ತಾಳೆ, ನಾನು ಯೋಗ ಮಾಡ್ತೀನಿ ಅಂತ ಹೇಳಿ. ಅವಳಿಗೆ ಕಲಿಸ್ಕೊಡೋ ಇಂಟ್ರೆಸ್ಟ್ ಅಲ್ಲಾದರೂ ಇವನು ನೀಟಾಗಿ ಮಾಡ್ತಾನೆ ಅಂತ ಹೇಳಿ ಸೊ ಇಬ್ಬರನ್ನು ಒಟ್ಟಿಗೆ ಬಿಟ್ಬಿಡ್ತೀನಿ ಅವ್ರನ್ನ. ಅವ್ರು ನಾನು ಯೋಗ ಮಾಡೋಕ್ಕೆ ಬಿಟ್ಟು ಅವ್ರಿಗೆ ಹಾಲು ಕಾಯಿಸೋದು, ಹಾಗೆ ಟೀ ಮಾಡ್ಕೊಳ್ಳೋದು ಅದೆಲ್ಲ ಮಾಡ್ತಾ ಇದ್ದೆ. ಅವನು ಒಂದು ಹಾಬಿನ ಅವನು ಸ್ಟಾರ್ಟ್ ಮಾಡಿದ್ದಾನೆ ಇವಾಗ. ಅಂದರೆ ನನಗೆ ಹೇಳ್ತಾ ಇದ್ದ ಮೊದಲು, ನನಗೆ ಸ್ವಲ್ಪ ಮರೆತು ಹೋಗ್ತಾ ಇತ್ತು. ಇವಾಗ ತಾನೇ ಮಾಡ್ಕೋತಾ ಇದ್ದಾನೆ. ಅಂದರೆ ಈ ದ್ರಾಕ್ಷಿ ಏನಿರುತ್ತೆ ಅದನ್ನು ತಾನೇ ರಾತ್ರಿ ನೆನೆ ಹಾಕೋತಾ ಇದ್ದಾನೆ. ಮತ್ತು ನಾನು ಕೂಡ ಇವಾಗ ಮಕ್ಕಳಿಗೆ ಬೆಳಗ್ಗೆ ಬಿಸ್ಕೆಟ್ನ ಅವಾಯ್ಡ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಕಾಳನ್ನ ಕೂಡ ನೆನೆ ಹಾಕ್ತಾ ಇದ್ದೀನಿ, ತಿನ್ನಿಸೋಣ ಅಂತ ಹೇಳಿ. ಹಾಗೆ ನಾನಿಲ್ಲಿ ಬೆಳಗ್ಗೆ ಕುಚ್ಚಲಕ್ಕಿ ಉಂಡೆ ಮಾಡೋಣ ಅಂತ ಹೇಳಿ, ತುಂಬ ಈಸಿ, ನೋಡಿದರೆ ಪ್ರೊಸೆಸ್ ತುಂಬ ಇದೆ ಅನಿಸ್ಬೋದು, ಬಟ್ ಇದು ಹಾಗಿಲ್ಲ, ಬೇಗನೆ ಆಗೋಗುತ್ತೆ. ನಾನೇನೊಂದು ಮೂರು ಗ್ಲಾಸ್ ಆಗುವಷ್ಟು ಅಕ್ಕಿನ ರಾತ್ರಿನೇ ನೆನೆ ಹಾಕಿಟ್ಕೊಂಡಿದ್ದೆ. ಈಗ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕಿ ಹಾಗೆ ಮಿಕ್ಸಿ ಮಾಡಿ ಇಟ್ಕೊಂಡೆ. ತರಿತರಿಯಾಗಿ ರುಬ್ಕೊಂಡ್ರೆ ಉಂಡೆ ಹಗುರ ಬರುತ್ತೆ, ತುಂಬ ಗಟ್ಟಿ ಆಗೋದಿಲ್ಲ. ಸೊ ಇದಕ್ಕೆ ಸ್ವಲ್ಪ ನೀರು ಬೇಕಾಗಿರೋದು, ತುಂಬ ನೀರು ಹಾಕಿದರೆ ಈ ಕುಚ್ಚಲಕ್ಕಿ ತುಂಬ ಎಳ್ಕೊಳ್ಳೋದಿಲ್ಲ ನೀರನ್ನು. ವೈಟ್ ರೈಸ್ ಆದರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸೊ ಈ ಥರ ಕಾಯಿಸಿ ಇಟ್ಕೊಂಡಾದ್ಮೇಲೆ ಸ್ವಲ್ಪ ಆರೋಕ್ಕೆ ಬಿಟ್ಟು, ಆರಿ ಆದಮೇಲೆ ನಾವು ಎಷ್ಟು ಸೈಜಿಗೆ ಬೇಕೋ ಅಷ್ಟು ಸೈಜಿಗೆ ಉಂಡೆನ ಮಾಡಿಟ್ಕೊಂಡು, ನಾವು ಯಾವ ಥರ ಉಂಡೆನ ಈಗ ಸಾರಿ ಉಂಡೆ ಅಲ್ಲ, ಇಡ್ಲಿನ ಯಾವ ಥರ ನಾವು ಹಬೆಲಿ ಬೇಯಿಸ್ಕೋತೀವೋ ಅದೇ ಥರ ನಾವು ಈ ಉಂಡೆಗಳನ್ನು ಸ್ಟೀಮಲ್ಲಿ ಬೇಯಿಸ್ಕೊಂಡ್ರೆ ಒಂದು ಕಾಲು ಗಂಟೆಯಲ್ಲಿ ಉಂಡೆ ರೆಡಿ ಆಗುತ್ತೆ.
ಪ್ರತಿದಿನ ಏನಪ್ಪ ತಿಂಡಿ ಮಾಡೋದು ಅಂತ ಹೇಳಿ ತಲೆ ಕೆಡಿಸ್ಕೊಳ್ಳೋರು ಖಂಡಿತವಾಗ್ಲೂ ಇದನ್ನೊಂದು ಕೂಡ ಟ್ರೈ ಮಾಡ್ಬೋದು. ಇದು ನಿಮಗೆ ದೊಡ್ಡ ಸೈಜ್ ಅನಿಸಿದ್ರೆ ಸ್ವಲ್ಪ ಸಣ್ಣದನ್ನು ಕೂಡ ಮಾಡ್ಕೋಬೋದು, ಮಕ್ಕಳಿಗೆ ಇಷ್ಟ ಆಗುತ್ತೆ. ಇನ್ನೂ ಸಣ್ಣ ಸಣ್ಣದ ಆಗಿ ಉಂಡೆಗಳನ್ನ ಮಾಡಿಕೊಟ್ರೆ ಇನ್ನೂ ಖುಷಿ ಪಡ್ತಾರೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಮೆಂತ್ಯ ಸಾರನ್ನು ಮಾಡ್ತೀವಿ. ಸೊ ಅದಕ್ಕೆ ಬೇಕಾಗಿರೋದು ಒಣಮೆಣಸು, ಹಾಗೆ ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳು, ಒಂದು ಅರ್ಧ ಸ್ಪೂನು ಜೀರಿಗೆ, ಹಾಗೆ ಒಂದು ಕಾಲು ಸ್ಪೂನಷ್ಟು ಮೆಂತ್ಯ ಬೇಕಾಗುತ್ತೆ. ಹಾಗೆ ಇದನ್ನು ಎಣ್ಣೆ ಹಾಕಿ ಹುರ್ಕೊಂಡು ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಆ್ಯಡ್ ಮಾಡಿ ಇದನ್ನು ಹುರಿದಾದ್ಮೇಲೆ ನಾವು ಒಂದು ಸೈಡಲ್ಲಿ ಒಂದು ಎಷ್ಟು ಬೇಕೋ ಅಷ್ಟು ಸಾರಿಗೆ ನೀರು, ಹಾಗೆ ಉಪ್ಪು, ಬೆಲ್ಲ, ಹುಳಿ ಇದನ್ನೆಲ್ಲ ಹಾಕಿ ಕುದಿಗಿಟ್ಕೊಂಡಿರ್ಬೇಕು. ಹಾಗೆ ಇದೇನು ನಾವು ಹುರ್ಕೊಂಡಿರ್ತೀವಲ್ಲ ಅದಕ್ಕೆ ಸ್ವಲ್ಪ ಕಾಯಿ ತುರಿನ ಹಾಕಿ ಮಿಕ್ಸಿ ಮಾಡಿಕೊಂಡು ಆ ಕುದೀತಾ ಇರೋ ನೀರಿಗೆ ಹಾಕ್ಕೊಂಡ್ರೆ ಸೊ ನಮಗೆ ಸಾರು ರೆಡಿ ಆಗುತ್ತೆ ಉಂಡೆಗೆ. ಹಾಗೆ ಸ್ವಲ್ಪ ಅವನಿಗೆ ರಜೆ ಇರೋದ್ರಿಂದ ಹೋಮ್ವರ್ಕ್ ಕೊಡ್ತಾಯಿದ್ರು. ಅವನಿಗೆ ಹೋಮ್ವರ್ಕ್ ಎಲ್ಲ ಮುಗಿಸಿ ನಾನು ರೈಸ್ ಇಟ್ಟು ಬಂದೆ. ನನಗೆ ಯಾಕೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಯಿತು ಅಂತ ಹೇಳಿ ಬಗ್ಗಕ್ಕಾಗ್ತಾ ಇರಲಿಲ್ಲ, ತಿರ್ಗಕ್ಕಾಗ್ತಾ ಇರಲಿಲ್ಲ. ಸೊ ನನ್ನದೊಂದು ಸಜೆಷನ್ ಏನಂತ ಅಂದರೆ, ತುಂಬ ಗ್ಯಾಸ್ಟ್ರಿಕ್ ಆಗಿದೆ ಅಂದರೆ ಟ್ಯಾಬ್ಲೆಟ್ ಅವಾಯ್ಡ್ ಮಾಡಿ, ಹಾಗೆ ಒಂದು ಸ್ಪೂನಷ್ಟು ಒಂದು ಗ್ಲಾಸಿಗೆ ನೀರಿಗೆ ಜೀರಿಗೆನ ಹಾಕ್ಕೊಂಡು ಚೆಂದ ಕುದಿಸ್ಕೊಂಡು ಆ ನೀರನ್ನು ಒಂದು ಎರಡು ಮೂರು ಸತಿ ಕುಡಿದ್ರೆ ಖಂಡಿತವಾಗ್ಲೂ ಗ್ಯಾಸ್ಟ್ರಿಕ್ ಫುಲ್ಲು ಆರಾಮಾಗುತ್ತೆ. ಸೊ ಇದೊಂದು ಟ್ರೈ ಮಾಡಿ ನೋಡಿ ಹೇಗೆ ಅನಿಸುತ್ತೆ ಅಂತ ಹೇಳಿ. ಹಾಗೆ ಇಲ್ಲೊಂದು ನಾನಿದು ಫಸ್ಟ್ ನನ್ನ ಹಳೇ ಯೂಟ್ಯೂಬ್ ಚಾನಲಲ್ಲಿ ಇದನ್ನು ಶೇರ್ ಮಾಡ್ಕೊಂಡಿದ್ದೆ. ಸೊ ಇವಾಗಲೂ ಒಂದ್ಸತಿ ಹೇಳೋಣ ಅಂತ ಹೇಳಿ, ಯಾರಾದರೂ ಈ ಥರ ಉಪ್ಪಿನಕಾಯಿನ ಕ ಡಬ್ಬದಲ್ಲಿ ಹಾಕಿಟ್ಟಿರ್ತೀರಲ್ಲ, ಅದರಲ್ಲಿ ಈ ಥರ ಬೂಸ್ಟ್ ಬರ್ತಾ ಇದೆ ಅಂತ ಅಂದರೆ ಅದಕ್ಕೆ ಒಂದು ಒಳ್ಳೆ ಒಂದು ಸಜೆಷನ್ ಏನು ಅಂತ ಅಂದರೆ, ಖಂಡಿತವಾಗ್ಲೂ ನಿಮಗೆ ಉಪ್ಪಿನಕಾಯಿ ಒಳಗಡೆ ಬರುತ್ತೆ ಬೂಸ್ಟು, ಬಟ್ ಉಪ್ಪಿನಕಾಯಿ ಒಳಗಡೆ ಹೋಗದೆ ಇರೋ ಥರ ನಾವು ಯಾವ ಥರ ಮಾಡ್ಬೋದು ಅಂತ ಅಂದರೆ, ದಪ್ಪಕ್ಕೆ ಬಟ್ಟೆನ ಒಂದು ವೈಟ್ ಕಲರ್ ಬಟ್ಟೆನ ತೊಗೊಂಡು ಕಾಟನ್ ಬಟ್ಟೆನ ಅದ್ರ ಮೇಲ್ಗಡೆ ಹಾಕಿದರೆ ಉಪ್ಪಿನಕಾಯಿ ಮೇಲ್ಗಡೆ ನಮಗೆ ಉಪ್ಪಿನಕಾಯಿ ಒಳಗಡೆ ಬೂಸ್ಟ್ ಬರೋದಿಲ್ಲ. ಸೊ ಅದನ್ನು ನಾನಿಲ್ಲಿ ತೋರಿಸೋಣ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ. ನಾನಿಲ್ಲಿ ಸ್ವಲ್ಪ ದೊಡ್ಡ ಕರಡಿಗೆಯಲ್ಲಿ ಉಪ್ಪಿನಕಾಯನ್ನು ಹಾಕಿದ್ವಿ. ನಾವು ಜಾಸ್ತಿ ಉಪ್ಪಿನಕಾಯಿ ಹಾಕೋದಂದರೆ ಈ ಥರ ಹುಳಿ ಉಪ್ಪಿನಕಾಯಿನ ಜಾಸ್ತಿ ಉಪ್ಪಲ್ಲೇ ಹಾಕಿಡೋದು. ಯಾವಾಗಲೂ ಮಸಾಲೆ ಮಿಕ್ಸ್ ಮಾಡಿ ಉಪ್ಪಿನಕಾಯಿನ ಹಾಕಿಡೋದಿಲ್ಲ, ಬೇಕು ಅಂದಾಗ ಮಾತ್ರ ನಾವು ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳೋದು. ನನಗೆ ಈ ಒಂದು ಯೂಸ್ಫುಲ್ ಆಗಿರುವಂಥ ಟಿಪ್ಪನ್ನು ನನಗೆ ಅಮ್ಮ ಹೇಳ್ಕೊಟ್ಟಿದ್ರು. ಅಮ್ಮ ಅಂದರೆ ನನಗೆ ಹತ್ತಿರದವರೇ, ಸೊ ಅವರು ಹೇಳ್ಕೊಟ್ಟಿದ್ರು. ಸೊ ಅದನ್ನು ಟ್ರೈ ಮಾಡಿ ನೋಡಿದೆ, ತುಂಬಾ ಖುಷಿ ಆಯಿತು. ಸೊ ಯಾರಿಗೆಲ್ಲ ಆದಷ್ಟು ಬೂಸ್ಟ್ ಬರುತ್ತೆ ಅಂತ ಹೇಳ್ತಾ ಇರ್ತಾರೋ ನಾನು ಇದನ್ನೇ ಅವರಿಗೆ ಟಿಪ್ಸನ್ನು ಹೇಳೋದು. ಸೊ ನೋಡ್ತಾ ಇರ್ಬೋದು, ಫುಲ್ ಡಬ್ಬದಲ್ಲಿದ್ದಂಥ ಉಪ್ಪಿನಕಾಯಿನ ಫುಲ್ ತೆಗೆದೆ, ಅದರಲ್ಲಿ ಸ್ವಲ್ಪನೂ ನನಗೆ ಕೆಳಗಡೆ ಬೂಸ್ಟ್ ಬಂದಿರಲಿಲ್ಲ. ಯಾಕಂದರೆ ಕೆಲವೊಬ್ಬರ ಕೈಲಿ ಬೂಸ್ಟ್ ಬರೋದು ಜಾಸ್ತಿ, ಯಾಕಂದರೆ ಉಪ್ಪಿನಕಾಯಿ ಒಳಗಡೆ ಕೈ ಹಾಕಿದ ತಕ್ಷಣ ಹಾಳಾಗೋದು, ಈ ಥರ ಬೂಸ್ಟ್ ಬರೋದು ಜಾಸ್ತಿ ಆಗುತ್ತೆ. ಸೊ ಈ ಥರ ಹಾಕಿದರೆ ಖಂಡಿತವಾಗ್ಲೂ ಹೆದರಬೇಕು ಅಂತ ಇಲ್ಲ, ನೀವು ಕೂಡ ಉಪ್ಪಿನಕಾಯಿನ ಹಾಕ್ಬೋದು.
ನಾ ಈ ಉಪ್ಪಿನಕಾಯಿನ ಬೇರೆ ಡಬ್ಬಕ್ಕೆ ಹಾಕಿ ಇಡೋದಕ್ಕಿಂತ ಮೊದಲು ಸ್ವಲ್ಪ ಉಪ್ಪಿನಕಾಯಿನ ಬೇರೆ ಇಟ್ಕೊಂಡು ಉಪ್ಪಿನಕಾಯಿ ಹಾಕಿಬಿಡೋಣ ಅಂತ ಹೇಳಿ, ಸೊ ಮಸಾಲೆ ಸೇರಿಸಿಡೋಣ ಅಂತ ಹೇಳಿ ತಕ್ಕೊಳ್ತಾ ಇದ್ದೆ. ಸೊ ನಾನಿವಾಗ ಹೇಳಿದ್ನಲ್ಲ, ಈ ಥರ ಉಪ್ಪಿನಕಾಯಿ ಉಳಿದಿರೋದು ಇಷ್ಟೇ ಇತ್ತು ಹೋದ ವರ್ಷದ್ದು. ಸೊ ಹಾಗಾಗಿ ಅದಕ್ಕೆ ನಾನಿಲ್ಲಿ ಈ ಥರ ವೈಟ್ ಕಲರ್ ಏನು ಟವಲ್ ಬರುತ್ತೆ, ಅದು ಕಾಟನ್ ಟವಲ್ಲು. ಇದನ್ನು ನಾನಿಲ್ಲಿ ಕಟ್ ಮಾಡಿಕೊಂಡು ಒಂದು ನಾಲ್ಕು ಪದರಿನಷ್ಟು ಟವಲನ್ನು ನಾನು ದಪ್ಪಕ್ಕೆ ಹಾಕೋತಾ ಇದ್ದೀನಿ. ಆ ಥರ ಹಾಕ್ಕೊಂಡ್ರೆ ಬೂಸ್ಟ್ ಒಳಗಡೆ ಹೋಗೋದಿಲ್ಲ. ತುಂಬ ದಪ್ಪ ಬೇಕು ಅಂತ ಏನಿಲ್ಲ, ಬಟ್ ನಾನಿಲ್ಲಿ ಹಾಕ್ತಾ ಇದ್ದೇನೆ ಅಷ್ಟೇ. ಒಂದು ಟೂ ತ್ರೀ ಲೇಯರ್ಸ್ ಹಾಕಿದರೆ ಓಕೆ. ಇದು ಸ್ವಲ್ಪ ದಪ್ಪ ಆಯಿತು, ನಾನು ಫೋರ್ ಲೇಯರ್ಸ್ ಹಾಕಿದೆ, ಸ್ವಲ್ಪ ದಪ್ಪ ಆಯಿತು ಅಂತಲೇ ಅನ್ನಿಸ್ತು, ಆದರೂ ಪರವಾಗಿಲ್ಲ. ಈ ಟಿಪ್ಸ್ ಯೂಸ್ಫುಲ್ ಆಗುತ್ತೆ ಅಂತ ಅಂದರೆ ಯಾರಿಗೆಲ್ಲ ಗೊತ್ತಿರಲ್ವೋ ಅವ್ರಿಗೂ ಕೂಡ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಹೇಳಿದ್ನಲ್ಲ, ಒಂದು ನಾಲ್ಕೈದು ಲೇಯರನ್ನು ನಾನು ಮಾಡಿದೆ, ಸ್ವಲ್ಪ ದಪ್ಪನೇ ಆಯಿತು. ಈ ಥರ ಬಟ್ಟೆನ ಮೇಲ್ಗಡೆ ಹಾಕಿ ಒಳಗಡೆ ಈ ಥರ ಚಂದ ನಾವು ಫಿಕ್ಸ್ ಮಾಡಬೇಕು. ಮತ್ತು ಮೇಲ್ಗಡೆ ಕ್ಯಾಪ್ ಹಾಕಿದರೆ ನಿಮಗೆ ಬೂಸ್ಟ್ ಬಂದರೂ ಕೂಡ ಉಪ್ಪಿನಕಾಯಿ ಒಳಗಡೆ ಬರೋದಿಲ್ಲ, ಬಂದರೂ ಕೂಡ ಈ ಬಟ್ಟೆ ಏನಿರುತ್ತಲ್ಲ ವೈಟ್ ಕಲರ್ ಬಟ್ಟೆ, ಅದ್ರ ಮೇಲ್ಗಡೆನೆ ಬರುತ್ತೆ. ಸೊ ಉಪ್ಪಿನಕಾಯಿ ಯಾವಾಗಲೂ ಹಾಳಾಗೋದಿಲ್ಲ. ನನಗೆ ಈ ಉಪ್ಪಿನಕಾಯಿನ ಹುರಿದಾಕಿರೋ ಒಂದು ಏನು ಮಸಾಲೆ ಬರುತ್ತಲ್ಲ, ಸೊ ಅದನ್ನು ಈ Dakshina Kannada ಸೈಡ್ ಹುರಿದಾಕಿದ ಉಪ್ಪಿನಕಾಯಿ ಅಂತ ತುಂಬ ಮಾಡ್ತಾರೆ. ಸೊ ನನಗೆ ಆ ಮಸಾಲೆ ಇರಲಿಲ್ಲ, ಮಾಡಿದ್ರೆ ನಾವು ಇನ್ಸ್ಟಂಟಾಗೆ ಮಾಡ್ಕೊಳ್ಳೋದು. ನಾನು ನಮ್ಮ ಮನೆಯವ್ರ ತಂಗಿ ಮನೆಗೆ ಹೋಗಿರುವಾಗ ಅವ್ರ ಅತ್ತೆ ಕೊಟ್ಟರು. ಅವರು ಕೂಡ ಉಪ್ಪಿನಕಾಯಿ ತುಂಬ ಮಾಡ್ತಾರೆ. ಸೊ ಹಾಗಾಗಿ ನೀನು ಇದನ್ನು ಸ್ವಲ್ಪ ತೊಗೊಂಡು ಹೋಗು ಅಂತ ಹೇಳಿ ನನಗೆ ಮಸಾಲೆ ಕೊಟ್ಟರು. ಸೊ ನಾನು ಈ ಉಪ್ಪಿನಕಾಯಿ ತೆಗೆದಿಡುವಾಗ ಸ್ವಲ್ಪ ಊಟಕ್ಕೆ ಮಾಡೋಣ ಅಂತ ಹೇಳಿ ಒಂದು ಸ್ವಲ್ಪ ಒಂದು ಎರಡು ಮೂರು ಸ್ಪೂನಷ್ಟು ತೆಗೆದಿಟ್ಕೊಂಡೆ. ಈ ಮಸಾಲೆ ಹಾಕಿ ಟೇಸ್ಟ್ ಮಾಡುವಾಗ ಎಷ್ಟು ಸಖತ್ತಾಗಿತ್ತು ಅಂದರೆ, ಈ ಹುಳಿ ಉಪ್ಪಿನಕಾಯಿಗೆ ಈ ಥರ ಹುರಿದು ಹಾಕಿದ ಮಸಾಲೆ ಏನಿರುತ್ತೆ ಅದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಒಂದು ಸ್ವಲ್ಪ ಇನ್ಸ್ಟಂಟಾಗಿ ಅದನ್ನು ಮಾಡಿಟ್ಕೊಂಡೆ. ನಮ್ಮ ಒಂದು ಈ ಜನ್ರೇಷನ್ ಏನು ಹೋಗ್ತಾ ಇದೆ ಅಲ್ಲ, ಮೀನ್ಸ್ ಈ ಜನ್ರೇಷನ್ ಅಂತ ಹೇಳಿ ಅಲ್ಲ, ನಮ್ಮ ಹಿಂದಿನ ಜನ್ರೇ ಜನ್ರೇಷನ್ ಆಗಿರ್ಬೋದು ಅಥವಾ ಈ ಜನ್ರೇಷನ್ ಆಗಿರ್ಬೋದು, ಈ ಒಂದು ಹೆಲ್ಪ್ಫುಲ್ ಆಗುವಂಥ ಒಂದು ಇನ್ನೊಬ್ಬರಿಗೆ ಒಳ್ಳೆಯದಾಗುವಂಥ ಒಳಿತನ್ನು ಬಯಸುವಂತಹ ಆ ಒಂದು ಇದನ್ನೇ ಕಳ್ಕೊಂಡು ಹೋಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗೆ ನಮ್ಮ ಈ ಪರಿಸರದ ಮೇಲೆ ಪರಿಣಾಮ ಬೀರ್ತಾ ಇರುವಂಥ ಒಂದು ಈಗೇನು ಅವನತಿ ಹೊಂದ್ತಾ ಇದೆಯೋ ಇದನ್ನು ನೋಡ್ತಾ ಇದ್ರೂ ಕೂಡ ಇದು ಯಾವುದೇ ಒಂದು ಇದಕ್ಕೋಸ್ಕರ ಅಲ್ಲ, ನಮ್ಮ ಮನುಷ್ಯನ ಒಂದು ಏನು ಹೇಳ್ತಾರೆ ಈ ಆಸೆ ದುರಾಸೆ ಒಂದು ಅಹಂಕಾರ ಹೇಳುವಂಥದ್ರ ಮೇಲೇನೆ ಹೋಗ್ತಾ ಇದೆ ಅನ್ನೋ ಒಂದು ಒಪಿನಿಯನ್ ನನ್ನದು. ಯಾರಿಗಾದರೂ ಏನಾದರೂ ಮಾಡ್ತಿದ್ದೀರಾ ಅಂದರೆ ಒಳ್ಳೆ ಒಂದು ಒಳ್ಳೆಯ ಒಂದು ಒಳಿತನ್ನು ಬಯಸೋ ಥರ ಮಾಡಿ. ಯಾರೇ ಆಗಿರ್ಬೋದು, ಅವನು ಕೆಟ್ಟವನೇ ಆಗಿರ್ಬೋದು, ಒಳ್ಳೆಯನೇ ಆಗಿರ್ಬೋದು, ಅವನು ಒಂದು ಹೆಜ್ಜೆ ಮುಂದೆ ಹೋಗ್ತಾನೆ ಅಂತ ಹೇಳಿ ಹಿಂದೆ ಎಳೆಯೋಕ್ಕೆ ಹೋಗಬೇಡಿ. ಸೊ ಅವನಿಗೇನಾದರೂ ನಮ್ಮದೊಂದು ಸಹಾಯ, ಅಂದರೆ ಒಪಿನಿಯನ್, ಒಂದು ಒಳಿತನ ಬಯಸುವಂಥ ಒಪಿನಿಯನ್ ಇದ್ದರೆ ಅವನಿಗೆ ಕೊಟ್ಟರೆ ಅವನು ಮುಂದೆ ಹೋಗ್ತಾನೆ ಅಂತ ಅಂದರೆ ಅದು ನಮಗೆ ಆ ದೇವರು ಒಂದು ಆಶೀರ್ವಾದ ಮಾಡ್ತಾನೆ ಅಂತ ಅನ್ಕೋಬೇಕು. ಅದನ್ನು ಬಿಟ್ಟಾಕಿ ನಾವು ಅವನು ನಾವು ಆ ಒಂದು ಸಜೆಷನ್ನ ಕೊಟ್ಟರೆ ನಮಗಿಂತ ಅವನು ಮುಂದೆ ಹೋಗ್ತಾನೆ ಅನ್ನೋ ಒಂದು ಹೊಟ್ಟೆ ಕಿಚ್ಚಿನ ಮೇಲೆ ಏನು ಹೇಳ್ತಾರೆ, ಇವು ಹುಳಿ ಹಿಂಡೋ ಕೆಲಸ ಅಂತ ಹೇಳ್ತಾರಲ್ಲ, ಸೊ ಅದನ್ನು ಆ ಒಂದು ಇದರಲ್ಲಿ ತೋರಿಸೋದಕ್ಕಿಂತ ಸೊ ಒಂದು ಒಳಿತನ್ನು ಬಯಸೋದ್ರಲ್ಲಿ ತೋರಿಸಿ ಅಂತ ಹೇಳ್ತಾ, ಆದಷ್ಟು ಇನ್ನೊಬ್ಬರನ್ನ ಖುಷಿಯಾಗಿರೋಕ್ಕೂ ಬಿಡಿ, ಹಾಗೆ ನೀವು ಕೂಡ ಖುಷಿಯಾಗಿರಿ ಅಂತ ಹೇಳ್ತಾ, ಸೊ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಒಂದು ಇದನ್ನು ನೋಡುವಾಗ ತುಂಬ ಬೇಜಾರಾಗುತ್ತೆ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನನ್ನ ಉಪ್ಪಿನಕಾಯಿ ಕೂಡ ರೆಡಿ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಸ್ನಾನ ಮಾಡಿ ಬಂದು ನಾನು ಊಟಕ್ಕೆ ಏನೂ ಇಲ್ಲ ಅಂತ ಹೇಳಿ ಸೊ ಸೈಡ್ ಡಿಶ್ ಆಗಿ ನಾನು ಒಂದು ಪಕೋಡ ಮಾಡೋಣ ಅಂತ ಹೇಳ್ತಾ ಮಾಡ್ತಾ ಇದ್ದೆ. ತುಂಬ ಚಳಿ ಅಲ್ಲ, ಸೊ ಹಾಗಾಗಿ ಇಲ್ಲಿ ನಾನು ಕಡಲೆ ಹುಡಿನ ಬಳಸ್ತಾ ಇಲ್ಲ, ಅದರ ಪರವಾಗಿ ಕಡ್ ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಸಣ್ಣದಾಗಿ ಅಂದರೆ ಸೀರಾಗಿ ಈರುಳ್ಳಿ, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಹಾಗೆ ಕೊತ್ತಂಬರಿ ಕಾಳು, ಉಪ್ಪು ಇಷ್ಟನ್ನು ಮಾತ್ರ ಹಾಕಿ ಪಕೋಡ ಮಾಡಿದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಗರಿ ಗರಿಯಾಗೂ ಕೂಡ ಇರುತ್ತೆ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ, ಯಾರಿಗೆಲ್ಲ ಇಷ್ಟ ಆಯಿತು ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.